Guys, I am King Kumar. ನಮಸ್ಕಾರ ರೀ. ತಿಂಡಿ ಟ್ರಾಕ್ಟರ್ ತಿಂಡಿ ಉಳಿಗೆ ನಾವ್ ಇವತ್ತು ಹೊಂಟೀವ್ರಿ ಟೋಚನ್ ಕಿಂಗ್ ತೊಗೊಂಡು ನಮ್ಮ ಅಣ್ಣನ ಗಾಡಿ ಕೂಡ ಟೋಚನ್ ಮಾಡ್ಲಕ್ಕ. ಬರ್ರಿ ಹೋಗೋಣ, ಏನೇನಾತ್ ನೋಡಣ್ರಿ ಟೋಚನ್ ಕಿಂಗ್ ಪವರ್. ಹೋಗನಿ ನೋಡ, ಹಾಯ್ ಹೋಗಣ್ರಿ ನಡ್ರಿ. ನಮ್ಮ ಅಣ್ಣಾಜಿ ಎಲ್ಲಾರು ಹೊಂಟಾರಿ. ಚಲ್ ನೋಡು ಟೋಚನ್ ಕಿಂಗ್, ಟೋಚನ್ ಕಿಂಗ್ ಆತೋ ವೇ ಟೋಚನ್ ಕಿಂಗ್ ಕಣದಾಗ ಎಂಟ್ರಿ ಕೊಡ್ತದ್ರಿ. ಒಂದರೆ ಒಂದ್ ಸರ್ತಿ ಟೋಚನ್ ಕಿಂಗ್ ಕಣಕ್ ಎಂಟ್ರಿ ಕೊಡ್ತದ್ರಿ. ನಿಮ್ದೆಲ್ಲ ಆಶೀರ್ವಾದ ಸಪೋರ್ಟ್ ಬೇಕ್ರಿ ಟೋಚನ್ ಕಿಂಗ್ ಕಣಕ್ ಬರ್ಬೇಕಂದ್ರ. ನೋಡ್ರಿ ಟೋಚನ್ ಕಿಂಗ್ ತಗೊಂಡು
ಏ King Kumara.
ಇಲ್ಲಿ JohnDeere ಮೇಸ್ತ್ರಿ ಬಂದಾರಿ. ಇಂಡಿ ಹುಲಿ ಮೇಲೆ ಮೇಸ್ತ್ರಿ ಮಾಡೋರು ಕೆಲಸ ಮಾಡೋರು ಇಲ್ಲಿ ಬಂದಾರ್ರಿ. ಅವ್ ಯಾವ ಓಡ್ ಹೋದ ಮೇಸ್ತ್ರಿ ಈ ಕಡೆ ಬಂದಿರಿ ನಮ್ಮ ಶಿವರ್ ಕಡೆ ಸ್ಟ್ಯಾಂಡ್ ಮಾಡಕ್ರಿ. ನಡ್ರಿ ನಮ್ಮ ಸ್ಟ್ಯಾಂಡ್ ತೋರಿಸ್ತೀರಿ ಟೋಚನ್ ಕಿಂಗ್ ಇದ್ರಿ. ನೋಡ್ರಿ ಮೇಸ್ತ್ರಿ ಬಂದಾರಿ. ಇಂಡಿ ಹುಲಿ ಬಲ್ಲಿ ಮೇಸ್ತ್ರಿ ಮಾಡೋ ಕೆಲಸ ಮಾಡೋರು ಮೇಸ್ತ್ರಿ ಬಂದಾರ್ರಿ. ಇದಕ್ಕೇನೋ ನಮ್ಮ ಅಣ್ಣನ ಗಾಡಿ ಏನಾಗಿದೆ ಇದಕ್ಕೆ?
ಆಯಿಲ್ ಸೋರ್ಲಾಕತ್ತದ್ರಿ ಅದು. ನನಗನಿಸಿ ಮಟ್ಟ ಈ ಇದ್ರ ನಟ್ ಇಲ್ಲಾಗಿಲ್ಲ ಅದೇ ನೋಡು ಅಣ್ಣ. ಅದು ಅದು ಅಯ್ಯೋ, ಇದಕ್ಕೆ ಇದಕ್ಕೆ ಕಿಲಿಪಿನ ಬೆಲ್ಲಿ ಇಲ್ಲ ಅದೇ ನೋಡು.
ತೋರ ಅವನಿಗೆ ಎಷ್ಟ್ ಹಾರಾಡಕತ್ತಾನ ಹಿಡಿ ಅವನಿಗೆ.
ಇವ ತಿಂಡಿ ಮಗ ರೀ, ನಮ್ಮ ಊರಾಗೆ ತಿಂಡಿ ಮಗ ರೀ.
ಹಾ, ವಿಡಿಯೋದ ಬರ್ಲಿ.
ಸಣ್ಣ ಗಾಡಿ ಸಣ್ಣ ನೋಡ್ರಿ ಒಂದ್ ಹೈಟ ಇಟ್ಟಾನ್ರಿ ಫುಲ್ ಗಾಡಿ ಖತರ್ನಾಕ್ ಹೊಡಿತಾನ. ಕಣದಾಗ ಗಾಡಿ ಹೊಡಿಯ ಪಾರ್ ಅದ್ರಿ ಇದು.
ಒಟ್ಟ King Kumar ಸೋಲಿಸ್ಬೇಕಂತ.
ಮೂರ್ ಕ್ಯಾಮ್ರಾ, ಎರಡೆರಡು ಕ್ಯಾಮ್ರಾ ನೋಡ್ರಿ. JohnDeere JohnDeere ಬಂದವ್ರಿ. ಟೋಚನ್ ಕಿಂಗ JohnDeere ಬರೀ ಹಾಕಾನಿ. ನಮ್ದು JohnDeere ಇದ್ರಿ. ಬರ್ರಿ ಟೋಚನ್ ಮಾಡದಿ.
ಗೇರ್ ಪ್ರೋ ಅದೇ ಯಾವ್ದು ಇದು? ಗೇರ್ ಪ್ರೋ ಅದೇ ಯಾವ್ದು?
ಅದು colour shift, colour shift versus gear pro.
Colour shift. ಹ್ಮ್
ಅವ್ರು ಬರೀ ಮಾಡಕ್ ಬೇಕಾದ.
ಏ ಅಣ್ಣ ನೋಡೋಣ ಇಲ್ಲಿ ಅಣ್ಣ ಟಾಪ್ ಸ್ಟಾರ್
ನಮ್ಮ ಅಣ್ಣ ಕೂತಾನ್ರಿ ಟೋಚನ್ ಕಿಂಗ್ ದಾಗ. ಬರ್ರಿ, ಅವ್ನ ಡ್ರೈವಿಂಗ್ ಹೆಂಗ ನೋಡ್ರಿ. ವೈ ವೈ ಅಕ್ಕಿ.
ಜಗ್ ಹಿಡಿ ಜಗ್ ಅದಕ್ಕ. ಡ್ರೈವರ್ ಚೇಂಜ್ ಆದ್ರ ಈಗ King Kumar ಅವ್ರು ಕೂತ್ರು.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಖತರ್ನಾಕ್ ಜಗ್ಗದ್ರಿ, ಬಾಳ ಖುಷಿ ಐತ್ರಿ. ಎರಡು ಗಾಡಿ ನಮ್ಮನೆಯವ್ರಿ. ಯಾವಾಗ ಗೆದ್ರು ಯಾವಾಗ ಸೋತ್ರು ಏನ್ ಚಿಂತಿಲ್ರಿ.
ಸುನಿಲ್ ಅಣ್ಣ, ಏನ್ ಹೇಳ್ತೀರಿ?
ನಾವ್
ಎಷ್ಟ್ ರೀ ನೋಡ್ರಿ, ಇಲ್ಲಿ ಟ್ರ್ಯಾಕ್ಟರ್ ಎಷ್ಟ್ ಒಳಗ್ ಬಂದಾರ.
ಮತ್ತೆ ನೀವು ಮಾರಿ ಸೊಡಕ ಮೇಲೆ ನಿತ್ತಲ್ಲಿ ಏ ತಡೆ ಹೇಳತಿ
ಅಲ್ಲ, ರೋಡ್ ನೋಡಿದ್ರಲ್ರಿ ಟೋಚನ್ ಕಿಂಗ್ ಇಂದು ನಮ್ಮ ಅಣ್ಣನ ಗಾಡಿ ಪವರ ಹೆಂಗ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್.
ಹೋರಿಗೆಲ್ಲ ಮನಿ ಪಿಡ್ಸ್ಕೊತ ನಾವು ಹೋಗ್ತೀವಿ ಮನಿಗೆ. ಅವ್ನು ಮರಿ ಫೋನ್ ಕಟ್ ಕಸಲ್ಕತ್ತ
ಫ್ರೆಂಡ್ ನಾಯಿ ಹೊಲ ಕೊಡ್ತಾನ ಅಂದ್ರ ಕೊಡ್ತೀನಿಗ.
ಅತ್ತಿ ಬರಕ ಕಾಕ ನೋಡಿ ಹಿಂಗೆ ಆಗೈತಿ. ನಾವು ಹೊಲ ಈಗ ದಾರಿ ಚಲೋ ಇತ್ತು, ಹೋಗ್ಕರ್ ಚಲೋ ಇತ್ತು, ಹೋಗ್ಕರ್ ದಾರಿ ಚಲೋ ಇತ್ತು ಬರಕ.
ಸರಿಯಾನ ಗಾಡಿ ಬಂದ, ಸರಿಯಾನ ಗಾಡಿ ಬಂದಿತ್ತು ಹಾಕಿ ಇಲ್ಲಿ ನಿಮ್ಮ ಕಾಕ ಬಂತ.
ಅಲ್ಲಿ ಕಾಕಾತನ
ಕಾಕ ಶಾಣನೇ ಇಲ್ಲ ನೋಡ್ರಿ. ಬಾಯ ಲಾಲಿಪಾಪ್ ಚಿಪ್ತಾನ ಕಾಕ.
ಇಲ್ಲ, ಹೋಗ್ಕರ್ ದಾರಿ ಚಲೋ ಇತ್ತು, ಬರಕ ಹಿಂಗೆ ಹೆಂಗೈತಿ ದಾರಿ?
ಅಲ್ಲಿ
ಅವನವನ ಸುಕ್ಕಳು ಗದ್ದಲ ಮಾಡ.
ಅಣ್ಣಾಜಿ, ಹ್ಯಾಂಗ ಅನಸ್ತು ಟೋಚನ್ ಕಿಂಗಿನ ಪವರ್?
ಏನೋ
ಇದು ಬಿಟ್ಟು ಟೋಚನ್ ಕಿಂಗ್ ಹಾಕಿ ಮೂರ್ತೆ ಮಾಡಿಬಿಟ್ಟಾರ್ರಿ.
ಹಾಕ್ಯಾರ ಆಯ್ತು, ಮುಗಿಸ್ ಮಾವ ನೀವು.
ಹೆಂಗ ಅನಸ್ತು ಟೋಚನ್ ಕಿಂಗಿನ ಪವರ್, ಟೋಚನ್ ಕಿಂಗಿನ ಪವರ್?
ಚಲೋ ಅನಿಸದಲ್ಲ.
ಫುಲ್ ಗಿಚ್ಚ, ಫುಲ್ ಗಿಚ್ಚ.
ಏ ತಿಂಡಿದ್ರೆ ನೀವೆಲ್ಲ ತೊಂಬರ್ತೇವೆ ತಡಿ, ನೀವೆಲ್ಲ ತೊಂಬರ್ತೇವೆ ತಡಿ.
ಏನ ನಿಂದಿತ್ತಂತ ತೋಣವ
ತಿಂಡಿದ್ರೆ ನೀವೆಲ್ಲ ತೊಂಬ.
ಗೋಜಾರ ನೇಗಲ್ ಜೋಡ್ಸಿ ಅಂದ್ರೆ.
ಹಡಿಸಿ ಮಗನ
ಹಲೋ
ತಿಂಡಿತ್ತಂದ್ರ ನೋಡ್ರಿ, ಹುಚ್ಚುಳಿ ಮಗ ಜಗಳ ಹಚ್ಚವ್ರಿ ಇವ್ರೆ ನೋಡ್ರಿ.
ಏನಾಗಿಲ್ಲ.
ಒಳಗಿನ ಒಳಗೆ ತಿಂಡಿತ್ತಂದ್ರ ನಿಂದ.
ಏ ನಾ ತರ ನೋಡಗಿತ್ತೆ, ಏ ನಾ ತರ್ತಾ.